ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಮೀನಾ ಪರ್ಸಿನ ಒರೆಸ್ತಿರ್ತಾರೆ. ಅಷ್ಟರಲ್ಲಿ ಲಕ್ಕಿ ಅವರು ಕಾಲ್ ಮಾಡ್ತಾರೆ. ಹಲೋ ಅಜ್ಜಿ, ಚೆನ್ನಾಗಿದ್ದೀರಾ ಅಂತ ಮೀನಾ ಕೇಳ್ತಾರೆ. ಹ್ಞೂ ಅಮ್ಮ ಅಂತ ಹೇಳ್ತಾರೆ. ಈ ಕಡೆ ಲಕ್ಕಿ ಕೂಡ ಒಂದು ಮುಖ್ಯವಾದ ವಿಷಯ ಇತ್ತು ಕಣೇ, ಅದಕ್ಕೆ ಫೋನ್ ಹಚ್ಚಿದ್ದೆ ಅಂತ ಹೇಳ್ತಾರೆ. ಏನು ಅಜ್ಜಿ ಅದು ಅಂತ ಹೇಳ್ತಾರೆ. ನಾವು ನಮ್ಮ ರವಿಗೆ ಒಂದು ಹುಡುಗಿನ ಹುಡ್ಕಿದ್ದೀನಿ, ಮಾತು ಮಾತಿಗೂ ಮಾತು ಮಾತಿಗೂ ನಮ್ಮ ರವಿ ಬಗ್ಗೆ ಹೇಳಿಬಿಟ್ಟು ಅವ್ರಿಗೆ ನಮ್ಮ ರವಿಗೆ ಹುಡುಗಿನ ತೋರ್ಸೋಕ್ಕೆ ಒಪ್ಪಿಸ್ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿದ್ದಾಳೆ ಹುಡುಗಿ, ಅದಕ್ಕೋಸ್ಕರ ಮನೆಗೆ ಬರ್ತಾಯಿದ್ದೀನಿ, ಮನೆಗೆ ಬಂದು ಎಲ್ಲರ ಜೊತೆ ಆ ವಿಷಯದ ಬಗ್ಗೆ ಮಾತಾಡೋಕ್ಕಂತ ಬರ್ತಾಯಿದ್ದೀನಿ ಅಂತ ಹೇಳ್ತಾರೆ. ಆ ಮಾತಿಗೆ ಮೀನಾ ಶಾಕ್ ಆಗ್ತಾಳೆ. ಅಜ್ಜಿ ಮನೆಗೂ ಬರ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಹ್ಞೂ ಮತ್ತೆ ಮನೆಗೆ ಬರಲ್ವಾ, ಮನೆಗೆ ಬಂದೇನೆ ಎಲ್ಲರ ಜೊತೆ ಆ ವಿಷಯದ ಬಗ್ಗೆ ಹೇಳ್ತೀನಿ ಅಂತ ಹೇಳ್ತಾರೆ. ಈ ಎಪಿಸೋಡ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.